ನೀವು ಸರ್ಕಾರಿ ನೌಕರರಣ್ಣ?
ಏನಣ್ಣ, ಏನು ಸಮಸ್ಯೆ ಹೇಳಿ.
ಅಣ್ಣ, ನಿಮ್ಮನ್ನು ಕೇಳ್ತಾ ಇದೀವಿ ಅಣ್ಣ, ಸರ್ಕಾರಿ ನೌಕರರಣ್ಣ ನೀವು ಅಂತ.
ಏನಿದೆ?
ಅಲ್ಲ, ಸಾರ್ವಜನಿಕರು,
ಪಬ್ಲಿಕ್.
ಪಬ್ಲಿಕ್ಕು. ನಿಮಗೆಲ್ಲ ಸೀಲ್ ಅಥಾರಿಟಿ ಎಲ್ಲ ಇದೆಯಾ? ನಿಮಗೆ ಕೊಟ್ಟಿದ್ದಾರಾ?
ಇಲ್ಲ.
ಮತ್ತೆ ನೀವೇ ಹೋಗ್ತಾ ಇದ್ದೀರಾ?
Case worker.
Case ವರ್ಕರ ನೀವು? ಸಾರ್ವಜನಿಕರು ಅಂದರೆ?
ಸ್ವಾಮಿ, ಹೇಳೋದು ಕೇಳಿ.
ಹಾಂ.
ಕೇಸ್ ವರ್ಕರು ಹೈಕೋರ್ಟ್ ಆಗಿ ಹೋಗೋರೆ.
ಯಾರು ಕೇಸ್ ವರ್ಕರು?
ಮಹೇಶ್ ಅಂತ. ಹ್ಞೂ.
ಹಾಂ, ಅದಕ್ಕೆ ನಿಮ್ಗೆ ಅಥಾರಿಟಿ ಕೊಟ್ಟಿದ್ದಾರಾ?
ಅದು ಅದು ಇದು ಸ್ವಲ್ಪ ಎಮರ್ಜೆನ್ಸಿ ಇದೆ, ಇದೊಂದು ಮುಗಿಸಪ್ಪ ಅಂತ ನಮಗೆ.
ಹಾಂ. ಯಾರು?
Case worker.
ಯಾರು ಕೇಸ್ ವರ್ಕರ್ ಯಾರು?
ಮಹೇಶ್ ಅವರು.
ಮಹೇಶ್ ಅವರು ನಿಮ್ಗೆ ಆದೇಶ ಮಾಡಿದಾರಾ?
ಹ್ಞೂ. ಆದೇಶ ಮಾಡಿಲ್ಲ, ಹೇಳಿದ್ದಾರೆ ಅಷ್ಟೇ. ಏನಿಲ್ಲ.
ಹಾಂ, ಅದನ್ನು ನೀವು ಮಾಡಿಕೊಡ್ತಾ ಇದ್ದೀರಾ. ಈಗ ಅದಕ್ಕೂ ಮುಂದೆ ಒಬ್ಬರಿಗೆ ಮಾಡಿಕೊಟ್ರಲ್ಲ, ಅವ್ರಿಗೆ ನೀವೇ ಮಾಡ್ಕಳಿಸ್ತೀರಾ?
ಹಾಂ. ಇಲ್ಲ, ನಾವೇನು ಮಾಡ್ತೀವಿ?
ನೋಡ್ರಿ ವೀಕ್ಷಕರೇ, ಇದು ತಾಲೂಕು ಕಚೇರಿ. ಇಲ್ಲಿ ನೋಡಿ, ಎಲ್ಲ ಸೀಲು ಒಬ್ಬರು ಸಾರ್ವಜನಿಕರು ಯೂಸ್ ಮಾಡ್ತಾ ಇದ್ದಾರೆ. ಎಲ್ಲಿ ಈ ತರ ಅಥಾರಿಟಿ ಕೊಟ್ಟಿದ್ದಾರಾ? ಇದು ತಹಸೀಲ್ದಾರ್ ಗಮನಕ್ಕೆ ದಯವಿಟ್ಟು ಇದನ್ನ ಈ ವ್ಯಕ್ತಿ ಎಷ್ಟು ರಾಜಾರೋಷವಾಗಿ ಇಲ್ಲಿ ತಗೊಬಂದು, ಅದು ಚಂದ್ರಶೇಖರ್ ಅವರು.